ನಮಸ್ಕಾರ ಎಲ್ಲರಿಗೂ ಸ್ನೇಹಿತರೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ಯೂಸ್ಫುಲ್ ಒಂದು ಶಾಪಿಂಗನ್ನು ಮಾಡಿದೆ ನಾನು ಅಮೆಜಾನ್ನಲ್ಲಿ, ಅಂದರೆ ಬುಕ್ ಮಾಡಿದ್ದೆ. ಒಂದು ಹನ್ನೆರಡು ಹತ್ತು ದಿನದೊಳಗೆ ಬರುತ್ತೆ ನಮಗೆ ಯಾವುದೇ ಒಂದು ಪ್ರಾಡಕ್ಟು ಅಮೆಜಾನ್ನಲ್ಲಿ. ನಂಬಿಕೆ ಇರೋಂಥ ಒಂದು ಶಾಪಿಂಗನ್ನು ಮನೆಗೆ ತುಂಬ ಅವಶ್ಯಕತೆ ಇರೋಂಥ ಒಂದು ಐಟಮನ್ನು ಬುಕ್ ಮಾಡಿದ್ದೆ. ಇದು ಬಟರ್ಫ್ಲೈ ಅವರದು ಸ್ಟೈನ್ಲೆಸ್ ಸ್ಟೀಲ್ ಕುಕ್ಕರು, ಈ ಥರ ಶೇಪಲ್ಲಿ ಬರುತ್ತೆ. ಅಂದರೆ ಅವಾಗೆಲ್ಲ ಒಂಥರ ಮಡಿಕೆಯಲ್ಲಿ ಈ ಥರ ಡಿಸೈನ್ ಬರ್ತಾಯಿತ್ತು, ಕುಕ್ಕರಲ್ಲೂ ಸಹ ಈ ಥರ ಡಿಸೈನ್ ಮಾಡ್ತಾಯಿದ್ದಾರೆ ಇವಾಗೆಲ್ಲ. ಈ ಥರ ಒಂದು ಡಿಸೈನು ತುಂಬ ಚೆನ್ನಾಗಿದೆ. ಮತ್ತು ನಾವು ಇಂಡಾಲಿಯಮ್ ಕುಕ್ಕರ್ಗಳನ್ನು ಯೂಸ್ ಮಾಡೋದ್ರಿಂದ ಅದು ಕೆಮಿಕಲನ್ನು ಬಿಡುತ್ತೆ. ಸ್ಟೀಲನ್ನು ಸ್ಟೀಲ್ ಕುಕ್ಕರಲ್ಲಿ ನಾವು ಅಡುಗೆ ಮಾಡಿದಾಗ ಅದು ಹೆಲ್ತಿಗೆ ಒಳ್ಳೆಯದು ಅಂತ ನಾನು ಈ ಒಂದು ಪ್ರಾಡಕ್ಟನ್ನು ತರಿಸ್ಕೊಂಡೆ ಸ್ನೇಹಿತರೆ. ನನಗೆ ಒಂದು ಸುಮಾರು ಒಂದು ಮೂರರಿಂದ ನಾಲ್ಕು ಸ್ಟೀಲ್ ಕುಕ್ಕರ್ಗಳನ್ನು ನಮ್ಮ ಮನೇಲಿ ಇದೆ. ಆದರೆ ನನಗೆ ಪ್ರಮಾಣ ಸ್ವಲ್ಪ ಮೀಡಿಯಮ್ ಸೈಜಿಂದು ಬೇಕಾಗಿತ್ತು. ಅಂದರೆ ನಮ್ಮ ಮನೇಲಿ ನಾಲ್ಕು ಲೀಟ್ರದ್ದು ಇದೆ, ಮತ್ತು ಐದು ಲೀಟ್ರದ್ದೊಂದು ಬೇಕಾಗಿತ್ತು. ಒಂದು ಬೇಕಾಗಿರೋದ್ರಿಂದ ನನಗೆ ಇನ್ನೊಂದು ಕುಕ್ಕರು ಸ್ವಲ್ಪ ಅದು ತುಂಬ ಲೀಕೇಜ್ ಆಗ್ತಾಯಿತ್ತು, ವಿಷಲ್ ಆಗ್ತಾಯಿರಲಿಲ್ಲ. ಅದೇನೋ ಪ್ರಾಬ್ಲಮ್ ಆಗಿದೆ ಬಿದ್ದು ಅಂತ ಹೇಳಿ ಅದನ್ನ ನಾನು ಯೂಸ್ ಮಾಡಲ್ಲ. ಆದರೆ ಅದರದ್ದು ಬಾಟಮನ್ನು ನಾನು ಯೂಸ್ ಮಾಡ್ಕೊತೀನಿ ಅದರದ್ದು. ಆದರೆ ಹಂಗಾಗಿ ನಾನೀಗ ಹೊಸ ಕುಕ್ಕರನ್ನು ತರಿಸ್ಕೊಂಡೆ ಸ್ನೇಹಿತರೆ. ಇದು ಬಟರ್ಫ್ಲೈ ಅವ್ರದ್ದು ತುಂಬ ಹೆವಿ ಇದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಈಗ ನಾವು ಯಾವುದೇ ಒಂದು ಇಂಡಾಲಿಯಂ ಪ್ರಾಡಕ್ಟನ್ನು ಮಾಡಿದಾಗ ಅದು ಎಷ್ಟೇ ನೀಟಾಗಿ ನೀವು ತೊಳೀರಿ ಮತ್ತು ಕಪ್ಪಾಗಿರುತ್ತೆ ಅದು ಪಾತ್ರೆ. ಮತ್ತು ಅದು ಉಪ್ಪು ನೀರಲ್ಲಿ ತೊಳೆದಾಗ ದುಂಡು ದುಂಡಿಗೆ ವೈಟ್ ಥರ ಬೆಳ್ಳಗೆ ಬರ್ತಾ ಇರುತ್ತೆ, ಅದೆಲ್ಲ ನಮ್ಮ ಹೊಟ್ಟೆ ಒಳಗೆ ಹೋಗುತ್ತೆ. ನಾವು ಎಷ್ಟೇ ನೀಟಾಗಿ ತೊಳೆದ್ರೂ ಸಹ ಅದು ಮತ್ತು ಸಹ ಬ್ಲ್ಯಾಕ್ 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 ಥರ ಕಾಣುತ್ತೆ. ಈಗ ನೋಡಿ, ಮೇಗಳದ್ದು ಒಂದು ಗ್ಯಾಸ್ಕೆಟು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು ಅದು ಸಹ ಕ್ವಾಲಿಟಿ ಪ್ರಾಡಕ್ಟು ಫ್ರೆಂಡ್ಸ್. ನಾನು ಆಮೇಲೆ ಪ್ರೆಸ್ಟೀಜಲ್ಲಿ ನೋಡಿದೆ, ನಾನು ಸ್ವಲ್ಪ ಪ್ರೆಸ್ಟೀಜಲ್ಲಿ ತರಿಸೋದು ಜಾಸ್ತಿ. ಪ್ರೆಸ್ಟೀಜಲ್ಲಿ ನೋಡಿದಾಗ ಎರಡು ಸಾವಿರದ ಏಳ್ನೂರು ಎರಡು ಸಾವಿರದ ಆರುನೂರು ತೋರಿಸ್ತಾ ಇತ್ತು. ಆದರೆ ನಾನು ಬಟರ್ಫ್ಲೈಯಲ್ಲಿ ಐದು ಲೀಟ್ರ್ ಕುಕ್ಕರನ್ನು ನೋಡಿದಾಗ ಅದು ಸಾವಿರದ ಎಂಟುನೂರು ಚಿಲ್ಲರದಲ್ಲಿ ಬಂತು ಸ್ನೇಹಿತರೆ. ಆದರೆ ನನಗೆ ಈ ಶೇಪಲ್ಲಿ ಬೇಕಾಗಿತ್ತು. ಅಂದರೆ ಸ್ವಲ್ಪ ನೋಡಿರಿ, ಮಣ್ಣಿನ ಪಾತ್ರೆಗಳೆಲ್ಲ ಈ ಥರ ಡಿಸೈನೆಲ್ಲ ಅವಾಗ ಬರ್ತಾಯಿದ್ವು, ಈಗೂ ಬರ್ತಾ ಇರ್ತವೆ. ಈ ಥರ ಒಂಥರ ತುಂಬ ಫಿನಿಶಿಂಗ್ ಚೆನ್ನಾಗಿದೆ.
ಆಮೇಲೆ ರೇಟು ಸಹ ನಮಗೆ ಒಂದು ಅಷ್ಟೇನು ಜಾಸ್ತಿ ಅಂತ ಅನ್ನಿಸ್ಲಿಲ್ಲ, ಯಾಕೆಂದರೆ ಐದು ಲೀಟ್ರಲ್ವ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನಾವು ಮಾಡ್ಬೋದು. ಮತ್ತು ಪಲಾವೆಲ್ಲ ಮಾಡಿದಾಗ, ಆಮೇಲೆ ನಾವು ಬಿಸಿಬೇಳೆ ಬಾತು, ಪಲಾವು, ಆಮೇಲೆ ಟೊಮೆಟೊ ಬಾತ್ ಎಲ್ಲ ಒನ್ ಪಾಟ್ ರೆಸಿಪಿಯಲ್ಲಿ ನಾವು ತುಂಬ ಯೂಸ್ ಆಗುತ್ತೆ ಇದು. ಮತ್ತು ನಮಗೆ ಒಂದು ಐದರಿಂದ ಆರು ಜನಕ್ಕೆ ಆರಾಮಾಗಿ ಇದು ಮಾಡ್ಬೋದು ನಾವು. ಒಂದು ಏಳು ಜನಕ್ಕಂತೂ ಮಾಡ್ಬೋದು ನನಗೆ ಒಂದು ಅನ್ನಿಸಿರೋದು. ಮತ್ತು ನಾವು ತೀರಾ ದೊಡ್ಡ ಕುಕ್ಕರಲ್ಲೂ ನಾವು ಯೂಸ್ ಮಾಡಿದ್ರೆ ಅಷ್ಟು ನಮಗೇನು ಇದಾಗಲ್ಲ. ಕ್ವಾಲಿಟಿ ಪ್ರಾಡಕ್ಟು ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ತಗೊಳ್ಳಿ. ನಾನು ನಿಮಗೆ ಇದೊಂದು ಯೂಸ್ಫುಲ್ ವಿಡಿಯೋ ಅಂತಂದೇಳಿ ನಿಮ್ಗೆ ತೋರಿಸ್ದೆ. ಈಗ ನಾನು ನೀಟಾಗಿ ಅದನ್ನ ವಿಮ್ ಲಿಕ್ವಿಡಲ್ಲಿ ವಾಶ್ ಮಾಡ್ಕೊಂಡು ತೊಗರಿಬೇಳೆ ಮತ್ತು ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ಹಾಕಿ ನಾನೀಗ ಸಾರು ಮಾಡ್ತಾಯಿದ್ದೀನಿ. ಹಾಗಾಗಿ ನಿಮಗೆ ಈ ಒಂದು ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳಿ ತೋರಿಸ್ತೆ ಸ್ನೇಹಿತರೆ. ಅಂದರೆ ಮಾತ್ರ ಪ್ರಾಡಕ್ಟ್ ಚೆನ್ನಾಗಿದೆ. ನಾನು ಎಲ್ಲ ವಿಡಿಯೋದಲ್ಲಿ ನಿಮಗೆ ಮಾಮೂಲಾಗಿ ಹೇಳ್ತಾ ಇರ್ತೀನಿ. ಈಗ ನಮಗೆ ಅವಶ್ಯಕತೆ ಇರೋವಂಥದ್ದು ಒಂದು ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟನ್ನು ನಾವು ಹುಡುಕ್ತಾ ಇರ್ತೀವಿ. ಆನ್ಲೈನಲ್ಲಿ ಸಿಕ್ಕಾಗ ನಾವು ನಿಮಗೆ ಅದನ್ನು ಒಂದು ತೋರಿಸ್ತೀವಿ ಅಷ್ಟೇ. ಆದರೆ ಬಲವಂತದಿಂದ ನೀವು ತಗೊಳ್ಳಿ ಅಂತ ಹೇಳಿ ನಾನು ಯಾರಿಗೂ ರೆಕಮೆಂಡ್ ಮಾಡಲ್ಲ. ನಿಮಗೆ ಅವಶ್ಯಕತೆ ಇದ್ದರೆ ತಗೊಳ್ಳಿ. ಆದಷ್ಟು ಇಂಡಾಲಿಯಂ ಕುಕ್ಕರ್ಗಳನ್ನು ಯೂಸ್ ಮಾಡಿಬಿಡ್ರಿ. ಮತ್ತು ನಾನು ಯಾವುದು ಪೇಯ್ಡ್ ಪ್ರಮೋಷನನ್ನು ಮಾಡಿಲ್ಲ ಸ್ನೇಹಿತರೆ, ನಾನು ದುಡ್ಡು ಕೊಟ್ಟು ತೊಗೊಂಡಿದ್ದೀನಿ. ಹಾಗಾಗಿ ನಿಮಗೆ ನಾನು ರಿಯಲ್ ಆಗಿರೋಂಥ ಒಂದು ಯೂಸ್ಫುಲ್ ಆಗಿರೋಂಥ ಪ್ರಾಡಕ್ಟನ್ನು ನಿಮಗೆ ನಾನು ಸಜೆಸ್ಟ್ ಮಾಡ್ತೀನಿ ಅಷ್ಟೇ. ಅನೇಕ ರೋಗಗಳು ಬರ್ತಾ ಇರ್ತವೆ, ತುಂಬ ಕೆಮಿಕಲ್ ರಿಯಾಕ್ಷನ್ ಆಗ್ತಾ ಇರುತ್ತೆ ಇಂಡಾಲಿಯಂ ಪಾತ್ರೆಗಳಿಂದ. ಹಾಗಾಗಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಾವು ಯೂಟ್ಯೂಬರ್ಸ್ ಎಲ್ಲರೂ ಅಷ್ಟೇ ಸ್ನೇಹಿತರೆ, ಅವಶ್ಯಕತೆ ಇರೋರಿಗೆ ಹೆಲ್ಪ್ ಆಗುತ್ತೆ ಅಂತ ಎಲ್ಲ ವಸ್ತುಗಳನ್ನು ಅವರು ತೋರಿಸಿರ್ತಾರೆ ಅಷ್ಟೇ. ಹಾಗೆ ಇನ್ನೊಂದು ಪ್ರಾಡಕ್ಟ್ ನಾನು ಅಮೆಝಾನಿಂದ ತರಿಸಿದೆ. ದಾರದ್ರಲ್ಲೆಲ್ಲ ಇಡಲಿಕ್ಕೆ ತುಂಬ ಯೂಸ್ ಆಗಿದೆ ಇದು ಸಹ, usefull shoping ಇದು.
ಈ ಥರ ನಾವು ಹೊಸ್ದಾಗಿ ತೊಗೊಂಬರ್ತೀವಿ, ಅವು ಇದರಲ್ಲಿ ಇರೋದಿಲ್ಲ, ಎಲ್ಲೆಲ್ಲೋ ಮಿಸ್ ಆಗಿಬಿಡುತ್ತೆ. ಆಮೇಲೆ ತುಂಬ ಡಸ್ಟು ಸೇರ್ಕೊಳ್ಳುತ್ತೆ, ಎಲ್ಲಿ ಬೇಕಲ್ಲಿ ಇಟ್ಟರೆ ಸಿಗೋದಿಲ್ಲ ಮ್ಯಾಚಿಂಗ್ ಕಲರು. ನಾನು ಈ ಥರ ಇಟ್ಟಿದ್ದೀನಿ. ಇದ್ರ ಮೇಲೆ ಒಂದು ಮೇಲೆ ಒಂದು ಪ್ಲೇಟ್ ಬರುತ್ತೆ ನೋಡಿ ಈ ಥರ. ಇದರಲ್ಲಿ ನಾನು ಗುಂಡು ಸೂಜಿ ಮತ್ತು ಕತ್ರಿ ಸಣ್ಣದು ಬರುತ್ತೆ ನೋಡಿರಿ ಅದು, ಮತ್ತು ಹೆಮ್ಮಿಂಗ್ ಸೂಜಿಗಳನ್ನು ಇಟ್ಕೊಂಡಿದ್ದೀನಿ. ಮತ್ತು ಮಾರ್ಕರ್ ಬರುತ್ತೆ. ಆಮೇಲೆ ಅದಕ್ಕೆ ಮಿಷಿನ್ಗೆ ಸೂಜಿ, ದಪ್ಪ ಸೂಜಿ ಬೇಕಲ್ವ ಬಟ್ಟೆ ಸ್ಟಿಚ್ ಮಾಡೋಕ್ಕದು. ಮತ್ತು ಟೇಪು, ಮತ್ತು ನೀಡ್ಲು, ಥ್ರೆಡ್ಡು, ಥ್ರೆಡ್ಡನ್ನು ಹಾಕೋಂಥ ಒಂದು ನೀಡ್ಲು ಬರುತ್ತೆ ಸ್ನೇಹಿತರೆ. ಇದೊಂಥರ
ನೋಡಿರಿ, ಇದು ಈ ಥರನೂ ಇಟ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿದೆ ಸ್ನೇಹಿತರೆ ಇದು ಪ್ರಾಡಕ್ಟು. ನೋಡಿರಿ, ಈ ಥರ ದಾರದ ರೀಲ್ಗಳು ನಾವು ಎಲ್ಲಿ ಬೇಕಲ್ಲಿ ಇಟ್ಟರೆ ಸಿಗೋದಿಲ್ಲ. ಹಾಗಾಗಿ ನಾವು ಈ ಥರ ಒಂದು ಈ ಥರ ಬಾಕ್ಸಲ್ಲಿಟ್ಟಾಗ ನಮಗೆ ತಕ್ಷಣ ಸಿಗ್ತವೆ. ನೋಡಿರಿ, ಎಲ್ಲನೂ ನಾವು ಇಟ್ಟಾಗ ಬೇಗ ನಮಗೆ ಕೆಲಸಗಳು ಸಹ ಆಗ್ತವೆ. ಏನಾದರೂ ನಾವು ಮ್ಯಾಚಿಂಗ್ ಹುಡುಕ್ತಾ ಇರ್ತೀವಿ ಆವಾಗ. ಹಂಗಾಗಿ ನಾನು ನಿಮಗೆ ಇನ್ನೊಂದು ವಿಡಿಯೋ ಶೇರ್ ಮಾಡೋಣ, ಮಿನಿ ಒಂದು ವಿಡಿಯೋ ಅನ್ಬೋದು ಸ್ನೇಹಿತರೆ. ನೋಡಿರಿ, ಈ ಥರ ಕ್ಲೋಸ್ ಮಾಡ್ಬೋದು. ಈ ಥರ ಮುಚ್ಚಿಬಿಟ್ರೆ ನಮಗೆ ನೋಡಿ ಈ ಥರ ಲಾಕ್ ಲಾಕ್ ಹಾಕಿದ್ರೆ ಕರೆಕ್ಟಾಗುತ್ತೆ. ಈ ಥರ ನಾವು ಎಲ್ಲಾದರೂ ತೊಗೊಂಡು ಹೊರಗೆ ಹೋಗ್ಬೋದು ಇದನ್ನ. ಮತ್ತು ಅದು ದಾರಗಳು ಮಿಸ್ ಆಗೋದಿಲ್ಲ ಸ್ನೇಹಿತರೆ. ನಿಮಗೂ ಸಹ ಯೂಸ್ ಆಗುತ್ತೆ ಅಂತ ಹೇಳಿ ನಾನೊಂದು ಈ ವಿಡಿಯೋ ಮಾಡಿದೆ. ತುಂಬ ಈಸಿಯಾಗಿ ನೀವು ಈ ಥರ ಕೆಲವೊಂದು ಟೈಲರಿಂಗ್ಗೆ ಸಂಬಂಧಪಟ್ಟಂಥ ಟೂಲ್ಸನ್ನು ನೀವು ತಗೋಬೋದು. ಹಾಗಾಗಿ ನಿಮಗಿದು ವಿಡಿಯೋ ಮಾಡಿದೆ ಸ್ನೇಹಿತರೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ತೊಗೊಳ್ಳಿ. ಇದು ಸಹ ತುಂಬ ಯೂಸ್ಫುಲ್ಲಾಗಿ ಬೇಕಾಗುತ್ತೆ ಎಲ್ಲರಿಗೂ. ಪರವಾಗಿಲ್ಲ, ಕಲೀರಿ. ಆದಷ್ಟು ನಿಮ್ಮ ನಿಮ್ಮ ಬಟ್ಟೆಗಳನ್ನು ನೀವು ಸ್ಟಿಚ್ ಮಾಡ್ಕೊಳ್ಳಿ. ಬೇರೆಯವ್ರು ನೀವು ಹೊಲ್ಕೊಂಡಿಲ್ಲದ್ರೂ ಪರವಾಗಿಲ್ಲ, ನಿಮ್ಮ ನಿಮ್ಮ ಬಟ್ಟೆನಾದರೂ ನೀವು ಸ್ಟಿಚ್ ಮಾಡ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿರೋದು. ತುಂಬ ಒಂದು ಎಲ್ಲ ನಮಗೆ ಬೇಕಾಗಿರೋಂಥ ವಸ್ತುಗಳು ಆರಾಮಾಗಿ ಸಿಗ್ತವೆ. ಒಂದು ಆನ್ಲೈನಲ್ಲಾದರೂ ತರಿಸ್ಕೋಬೋದು ನೀವು. ನಾನು ಹಂಗಾಗಿ ಇವೆಲ್ಲ ಇಡೋಣ ಅಂತ ಹೇಳಿ ತುಂಬ ನಂದು ಮ್ಯಾಚಿಂಗ್ ಕಲರ್ಸ್ ಎಲ್ಲ ನಾನು ತಕ್ಕೊಳ್ತಾ ಇರ್ತೀನಿ ಅವಾಗವಾಗೆ, ಖಾಲಿ ಆದಂಗೆ ತೊಗೊಳ್ತೀನಿ ಸ್ನೇಹಿತರೆ. ಅಂದರೆ ಕ್ವಾಲಿಟಿ ನಮ್ಮ ಚನ್ನಗಿರಿಯಲ್ಲೇ ಒಳ್ಳೆ ಅಂಗಡಿ ಸಿಗುತ್ತೆ. ಈ ಥರ ಒಳ್ಳೊಳ್ಳೆ ದಾರದ ರೀಲೆಲ್ಲ ಸಿಗುತ್ತೆ ಸ್ನೇಹಿತರೆ. ನಾನು ಬೇರೆ ಕಡೆ ಎಲ್ಲೂ ತರೋದಿಲ್ಲ. ಆದರೆ ಬಾಕ್ಸು ಅಲ್ಲಿ ಇರಲಿಲ್ಲ, ಅವ್ರ ಹತ್ರ ಕೇಳಿದೆ ನಾನು, ಆದರೆ ಇಲ್ಲ ಸದ್ಯ ನಮಗೆ ಬಾಕ್ಸು ಅಂತ ಹೇಳಿದ್ರು. ಹಾಗಾಗಿ ನಾನು ತಗೊಂಡೆ. ನೋಡೋಣ, ನಿಮಗೂ ಸಹ ಯಾರಿಗಾದ್ರೂ ಬೇಕಾಗುತ್ತೆ, ಬೇಕಾಗಿರುತ್ತಲ್ವ ನೀವು.
ಕೆಲವೊಂದು ದಾರದ ರೀಲು ಹೊಸವಿದೆ, ಕೆಲವೊಂದು ದಾರದ ರೀಲ್ ಯೂಸ್ ಆಗಿದೆ ಫ್ರೆಂಡ್ಸ್. ಈಗ ನಾವು ಬೇರೆ ಕಡೆ ಒಂದು ಬ್ಲೌಸ್ ಅಂತ ಕೊಟ್ರೂ ಒಂದು ನಾನ್ನೂರು ಮುನ್ನೂರು, ಮತ್ತು ಅವರು ಲೈನಿಂಗು ಸತ್ಕೆ ನೋಡಿ ಒಳ್ಳೆ ಲೈನಿಂಗು ಹಾಕೋದಿಲ್ಲ. ನೀವೆಲ್ಲ ಚೆಕ್ ಮಾಡಿ ಒಳ್ಳೆ ಲೈನಿಂಗನ್ನು ತಂದು ಒಂದು ಸಿಂಪಲ್ ಬ್ಲೌಸ್ಗಳು, ಡಿಸೈನರ್ ಬ್ಲೌಸ್ಗಳು ಎಲ್ಲ ನೀವು ಯೂಟ್ಯೂಬಲ್ಲಿ ನೋಡಿ ಆರಾಮಾಗಿ ಹೊಲಿಬೋದು ಸ್ನೇಹಿತರೆ. ಇದೊಂದು ಮೋಟಿವೇಶನ್ ಅಂತಲೂ ಅಂದ್ಕೊಳ್ಳಿ, ಮತ್ತು ಯೂಸ್ಫುಲ್ ವ್ಲಾಗ್ ಅಂತ ಅಂದ್ಕೊಳ್ಳಿ. ಶಾಪಿಂಗ್ ಮಾಡಿದ್ರು ನಾವು ಯೂಸ್ಫುಲ್ ಆಗಿರಬೇಕು ಮನೆಗೆ, ಅನಾವಶ್ಯಕ ವಸ್ತುಗಳನ್ನು ತೊಗೋಬಾರ್ದಂತ ನಾನು ಹೇಳ್ತೀನಿ.
ನನಗೆ ಅವಶ್ಯಕತೆ ಇದೆ ಇದು, ಯಾಕೆಂದರೆ ದಾರಗಳು ಗಂಟಾಗ್ತವೆ. ಒಂದೇ ಬಾಕ್ಸಲ್ಲಿಟ್ಟಾಗ ಅಷ್ಟು ಎಲ್ಲ ಸೇರಿ ಮಿಕ್ಸ್ ಆಗಿಬಿಟ್ಟು ನಮಗೆಲ್ಲ ಬರೀ ಅದು ಎಲ್ಲ ಗಂಟು ತೆಗಿಯೋದೇ ಆಗೋಗುತ್ತೆ, ಸುಮಾರು ದಾರ ವೇಸ್ಟ್ ಆಗುತ್ತೆ. ಈಗ ನಮಗೆ ನಾವು ನಾರ್ಮಲ್ ಬ್ಲೌಸ್ಗಳು ಹೊಲ್ಕೊತಿರ್ತೀವಿ, ಆಮೇಲೆ ಲೈನಿಂಗಿಗೂ ಸುಮಾರು ದಾರದ್ರಲ್ಲಿ ಖರ್ಚಾಗ್ತಾ ಇರುತ್ತೆ, ಪದೇ ಪದೇ ನಾವು ಹೋಗಿ ತರೋಕ್ಕಾಗಲ್ಲ. ನೋಡಿ ಮತ್ತು ದಾರ ಎಷ್ಟು ಉಳೀತು. ಈಗ ನಾವು ಅದನ್ನ ಹುಷಾರಾಗಿ ತೆಗೆದಿಡಬೇಕು, ಯಾಕೆಂದರೆ ಇಲ್ಲಿ ಕ ಇಲ್ಲಿ ಇಟ್ಟಿರೋ ಅಂಥದ್ದು ಬಾಕ್ಸಲ್ಲಿ ಅದು ಗಂಟಾಗೋದಿಲ್ಲ, ಇದೆಲ್ಲ ಗಂಟಾಗುತ್ತೆ ಒಂದಕ್ಕೊಂದು ಮಿಕ್ಸಾಗಿ. ಕಂಟೆಂಟು ಇರಬೇಕು ಸ್ನೇಹಿತರೆ, ನಾವೇನಾದರೂ ಒಂದು ವಿಡಿಯೋ ಮಾಡಿದಾಗ ಕಂಟೆಂಟ್ ಇರಬೇಕು. ನೋಡಿ ಸ್ನೇಹಿತರೆ, ಇವೆಲ್ಲ ತುಂಬ ಅವಶ್ಯಕತೆ ಇದೆ ಇವೆಲ್ಲ ನಮ್ಮ ಟೈಲರಿಂಗ್ ಒಂದು ಕೆಲಸದಲ್ಲಿ. ಏನಪ್ಪ ಅಂದರೆ ಇವೆಲ್ಲ ಬೇಕೇ ಬೇಕು, ಅಳತೆ ಟೇಪು ಖಂಡಿತ ಬೇಕು, ಇವೆಲ್ಲ ತುಂಬ ಅವಶ್ಯಕತೆ ಇದೆ. ನಿಮಗೂ ಸಹ ಯಾರಿಗಾದ್ರೂ ಯೂಸ್ ಆದರೆ ತೊಗೊಳ್ಳಿ, ಅನಾವಶ್ಯಕವಾಗಿ ನಿಮ್ಗೆ ಯೂಸ್ ಆಗಲಿಲ್ಲ ಅಂದರೆ ಖಂಡಿತ ತೊಗೋಬೇಡಿ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು ಸ್ನೇಹಿತರೆ.